ತುಮಕೂರು ಜಿಲ್ಲೆ ಜನಕ್ಕೆ, ಜಿಲ್ಲೆ ವಿದ್ಯಾವಂತರಿಗೆ ಯಾವ ರೀತಿ ಅನುಕೂಲ ಆಗಿದೆ, ಆ ನಿಟ್ಟಲ್ಲಿ ಉದ್ಯೋಗಾವಕಾಶಗಳು ಎಷ್ಟು ದೊರೆತಿವೆ, ಅದಕ್ಕೆ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಎಚ್ ಎ ಎಲ್ ಈಗ ಮ್ಯಾನುಫ್ಯಾಕ್ಚರಿಂಗ್ ಇದನ್ನು ಪ್ರಾರಂಭ ಮಾಡಿದ್ದಾರೆ, not full pledge ಆಗಿ ಮಾಡಿಲ್ಲ. ಈಗ ಏನು ಮಾಡ್ತಾರೆ ಅವರು, ಈ I T I diploma ಆ ಥರ ಮಾಡಿರೋ ಹುಡುಗರನ್ನ ಕರ್ಸ್ಕೊಂಡು ಅವರಿಗೆ ಅಲ್ಲಿ ಟ್ರೈನಪ್ ಮಾಡ್ತಾರೆ, ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಕೊಡ್ತಾವ್ರೆ. ಮುಂದೆ ಅದು ಸೇ ಒಂದು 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 ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆಗಂತ ಪ್ರೋಸೆಸ್ ಅಲ್ಲ. Full fledge ಆಗಿ light helicopter manufacturing full fledge ಆಗಿ ಪ್ರಾರಂಭ ಆದಾಗ ನಿಮಗೆ ಸಾವಿರಾರು ಜನ ಇಂಜಿನಿಯರ್ಗಳಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ, I T I ಹೋಲ್ಡರ್ಸ್ಗಳಿಗೆ ಇವರೆಲ್ಲರಿಗೂ ಕೂಡ ಉದ್ಯೋಗ ಸಿಗುತ್ತೆ. ನಿಮಗೆ ಗ್ರೂಪ್ ಡಿ ಸಿ ಅದೆಲ್ಲ ಬೇರೆ ಬೇರೆ, ನಿಮಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇರ್ಬೋದು, ಇಂಡೈರೆಕ್ಟ್ ರಿಕ್ರೂಟ್ಮೆಂಟ್ ಇರ್ಬೋದು, ಅದಾಗುತ್ತೆ. ಟೌನ್ಶಿಪ್ಗಳು ಬರ್ತದೆ, ಎಕನಾಮಿಕ್ ಆಕ್ಟಿವಿಟೀಸ್ ಬೇರೆ ಬೇರೆ ಥರದಲ್ಲಿ ನಿಮಗೆ ಎವ್ರಿಥಿಂಗ್. ಸರ್, ತರಕಾರಿ ಬೆಳೆಯೋರಿಗೆ ಒಂದು ಐನೂರು ಜನ ತರಕಾರಿ ಬೆಳೆಯೋರಿಗೆ ದಿವಸ ಐನೂರು ಜನ ತರಕಾರಿ ವ್ಯಾಪಾರ ಆಗುತ್ತೆ ಅಲ್ಲಿ ಅಂದ್ರೆ that is also sort of economic activity. ಅದು ಅವರು ಆ ಒಂದು ಸಂಪಾದನೆ ಮಾಡಿದಂಥ ಹತ್ತು ಸಾವಿರ ರೂಪಾಯಿ ತಿರ್ಗಾ ಅವರು ಇಲ್ಲಿ ಇನ್ನೇನು ಪರ್ಚೇಸ್ ಮಾಡ್ತಾರೆ, ಅಲ್ಲಿ ಅನ್ಯಾಯ ಉದ್ಯೋಗ ಸಿಗುತ್ತೆ. ಎಲ್ಲ ಬಹಳ ಉದ್ಯೋಗಗಳು. See, direct and indirect employment generation ಇದೆಯಲ್ಲ, ಅದು ಎಕನಾಮಿಕ್ ಆಕ್ಟಿವಿಟೀಸ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ.
ಅಲ್ಲ, ಅದಕ್ಕೆ ಏನಾದ್ರು
ಆದರ್ಶ ಆಮೇಲೆ ಎಚ್- ಇದಿಲ್ಲ, ಇಸ್ರೋ ಇದೆಯಲ್ಲ, ಇಸ್ರೋ ಈಗ ಮ್ಯಾನುಫ್ಯಾಕ್ಚರಿಂಗ್ ಒಂದು ಯೂನಿಟ್ ಮಾಡಿದ್ದಾರೆ, ಇಂಥವು ಹತ್ತು ಯೂನಿಟ್ಗಳು ಮಾಡ್ತಾರೆ ಅವರು. ಏನಾಗಿದೆ, ಪ್ರೊಫೆಷನಲ್ ಟ್ಯಾಂಕರ್ಸ್ ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಈಗ ಮಾಡಿದ್ರಲ್ಲಿ. ನೆಕ್ಸ್ಟ್ ಬೇರೆ ಬೇರೆ ಏನ್ ಮಾಡ್ತಾರೆ, ಇದಂತೂ ಇಲ್ಲಿವರೆಗೂ ಅವ್ರು ಎಲ್ಲನೂ ಕೂಡ ಇಂಪೋರ್ಟ್ ಮಾಡ್ಕೊತಾರೆ, ಎಲ್ಲನೂ ಇಂಪೋರ್ಟ್ ಮಾಡ್ಕೊತಾರೆ. ಇವ್ರು ಇಲ್ಲಿ ಅಸೆಂಬಲ್ ಮಾಡ್ಕೊಂಡು ಅದನ್ನ ಉಡಾವಣೆ ಮಾಡ್ತಾರೆ. ಇನ್ನು ಮುಂದೆ ಏನ್ ಮಾಡ್ತಾರೆ ಅವರು, ಸ್ವಾವಲಂಬಿಯಾಗಿ ನಾವೇ ಇಲ್ಲೇ ಎಲ್ಲನೂ ಕೂಡ ಉತ್ಪಾದನೆ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರನೇ ಈ ತುಮಕೂರು ಯೂನಿಟ್ ನ ಉಪಯೋಗಿಸ್ತಾರೆ. ನೀವು over a period of time ನೀವು ಅಲ್ಲಿ ಎಂಪ್ಲಾಯೀಸ್ ಬರ್ತಾರೆ, ತಗೊಳ್ತಾರೆ. ಯಾರು ಇಸ್ರೋನಲ್ಲಿ ಒಬ್ಬ ನಮ್ಮ ಜಿಲ್ಲೆಯವನು ಎಲಿಜಿಬಲ್ ಇದ್ರೆ he will be employed there. ಅಥವಾ ಇನ್ನೂ ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟಂಗೆ ಪೂರಕವಾಗಿ ಮೆಕ್ಯಾನಿಕಲ್ ಸೈಡ್ನಲ್ಲಿ, ಸಿವಿಲ್ ಸೈಡ್ನಲ್ಲಿ ಎಲ್ಲ ಬೇರೆಯವ್ರಿಗೆಲ್ಲ ಉದ್ಯೋಗ ಸಿಗ್ಬೋದು. ಅದು ಅದನ್ನು ಈಕ್ವಲಿ ಅದೇ ಥರದ ಇಂಪ್ಲಿಮೆಂಟ್ ಆಗುತ್ತೆ.
ಆದರ್ಶ ಆದರ್ಶ ಗ್ರಾಮ ಯೋಜನೆಯಲ್ಲಿ
ಅಲ್ಲ, ಅದಕ್ಕೆ ಪೂರಕವಾಗಿ ಅದಕ್ಕೆ ಅದಕ್ಕೆ ಪೂರಕವಾಗಿ ಆ ಕೋರ್ಸ್ಗಳು ಏರೋಸ್ಪೇಸ್ ಸಂಬಂಧಪಟ್ಟ ಇರ್ಬೋದು, I I T ಆ ಥರದ್ದು ಏನಾದ್ರು ತರೋ ಏನಾದ್ರು ಇದೆಯಾ?
ಹೌದು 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 ಮಾಡಿಸ್ತೀವಿ. ಹೌದು, ಅದನ್ನು ಮಾಡಿಸ್. ಅದಕ್ಕೆ ಹೇಳ್ದಲ್ಲ, ಹೈ ಟೆಕ್ನಾಲಜಿಕಲಿ ಯಾವ್ಯಾವ ರೀತಿ ನಾವು ಸ ಪ್ರಾರಂಭ ಮಾಡ್ಬೋದು, ಏಮ್ಸು ಸೇರಿದಂಗೆ, I I ಟಿಗಳು ಸೇರಿದಂಗೆ, ಆ ಥರದ್ನ ಏರೋಸ್ಪೇಸು ಮತ್ತೆ ಎರಡು ಏರೋಸ್ಪೇಸ್ ಇದು ಎರಡೂ ಕೂಡ ಆ ಥರದ ಇಲಾಖೆಗೆ ಇಂಡೈರೆಕ್ಟ್ ಆಗಿ ಒಂದು ಒಂದಕ್ಕೊಂದು ಪೂರಕವಾಗಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಕೋರ್ಸ್ಗಳು ತರದೆಲ್ಲ ಮಾಡ್ಬೇಕು sir. That is our concept.
Sir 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 ಒಂದು ಸೆಕೆಂಡ್. ಈಗ ನಮ್ಮದು ತುಮಕೂರು ಅನ್ನೋದು ನಮ್ಮ ಜಿಲ್ಲೆಯ
Sir, ಅವ್ರಿಗೆ ಮೈಕ್ ಕೊಟ್ಬಿಡಿ ಅವ್ರಿಗೆ ಸರ್, ನನಗೆ ಕೇಳಿಸ್ತದೆ.
ಸರಿ.
ಕುತ್ಕೊಂಡು ಕುತ್ಕೊಂಡು ಹೇಳಿ ಸರ್. ಸರ್ ಶ್ರೀನಿವಾಸರವರೇ, ಕುತ್ಕೊಂಡು ಕೇಳಿ. ನೋ ನೋ, ಕುತ್ಕೊಂಡು ಕೇಳಿ ಹೇಳಿ.
ಈಗ ತೆಂಗು ನಮ್ಮ ಜಿಲ್ಲೆಯ ಬಹಳ ಒಂದು ಪ್ರೈಡ್ ಆದಂತ ಒಂದು ಉತ್ಪನ್ನ. ಈಗ ನಂದಿನಿ ಬೂತ್ಗಳು, ನನ್ನ ಸಜೆಷನ್ ಅಷ್ಟೇ ಸರ್, ನಂದಿನಿ ಬೂತಲ್ಲಿ ಎಲ್ಲ ಹಾಲಿನ ಉತ್ಪನ್ನಗಳು ಸಿಗಂಗೆ ನಮ್ಮ ತುಮಕೂರು ಜಿಲ್ಲೆನಲ್ಲಿ ಕೆಲವನ್ನ ತೆಂಗಿನ ಗ್ರಾಮ ಅಂತ ಅಂದ್ಬಿಟ್ಟು ಎಲ್ಲ ಉತ್ಪನ್ನಗಳು ಸಿಗೋ ಮುಖಾಂತರ ಒಂದೇ ಕಡೆ ಅದನ್ನ ಇಡೀ ಕರ್ನಾಟಕಕ್ಕೆ ನಮ್ಮ ತುಮಕೂರನ್ನ ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡು ಎಷ್ಟೊಂದು ಹೈವೇಗಳು ಹೋಗುತ್ತೆ, ಸ್ಟೇಟ್ ಹೈವೇಗಳು ಹೋಗುತ್ತೆ, ಎಲ್ಲ ಉತ್ಪನ್ನಗಳು ಒಂದೇ ಕಡೆ ಎಳ್ನೀರಾಗ್ಬೋದು, ತೆಂಗಾಗ್ಬೋದು, ಕೊಬ್ಬರಿ ಆಗ್ಬೋದು, ಪೌಡ್ರ್ ಆಗ್ಬೋದು, ಈ ಥರದೆಲ್ಲವನ್ನು ಒಂದೇ ಕಡೆ ಒಂದು ಬೂತ್ ತರ ಮಾಡೋದು ಮುಖಾಂತರ ಉತ್ತೇಜನ ಮಾಡ್ದಂಗೂ ಆಗುತ್ತೆ.
ಈ ನೀರಾಗಿರ್ಬೋದು, ವರ್ಜಿನ್ ಕೋಕೋನಟ್ ಆಗಿರ್ಬೋದು, ಇವೆಲ್ಲವೂ ಏನಿದೆ ನಿಮಗೆ ತೆಂಗಿನ ಪ್ರತಿಯೊಂದು ಉತ್ಪನ್ನನೂ ಉಪಯೋಗ ಬರುತ್ತೆ ಸರ್, ಪ್ರತಿಯೊಂದು ಉಪಯೋಗ ಬರುತ್ತೆ. ಹಾಗಾಗಿ ಇವೆಲ್ಲವಕ್ಕೂ ಪೂರಕ ನೀವು ಹೇಳ್ದಂಗೆ all in K M F ಮಾದರಿನಲ್ಲಿ all in one roof ಎಲ್ಲನೂ ಕೂಡ ನಿಮಗೆ ಇದಕ್ಕೆ ಏನ್ ಬೇಕಾಗಿದೆ ಪೂರಕವಾಗಿ ನಿಮಗೆ ಟೆಂಡರ್ ಕೋಕೋನಟ್ ಹೆಲ್ತಿಯೆಸ್ಟ್, ಅದನ್ನು ಪ್ರಿಸರ್ವೇಷನ್ ಮಾಡ್ಕೋಬೇಕು, ಆ ಟ್ರೀಟ್ಮೆಂಟ್ ಆಗಿ ಪ್ರಿಸರ್ವ್ ಮಾಡ್ಕೋಬೇಕು, ಎಷ್ಟು ದಿವಸ ಪ್ರಿಸರ್ವ್ ಮಾಡಬೇಕು, ಇದ್ರ ಬಗ್ಗೆ ಒಂದು ಸೈಂಟಿಫಿಕ್ ಆಗಿ ರಿಪೋರ್ಟ್ ಬರಬೇಕು. ಮತ್ತೆ ನೀರ ಇದೆಯಲ್ಲ, ನೀರ ನೀವು ನೀವು ಕುಡಿದು ನೋಡಿದ್ರೆ ನಿಮ್ಗೊಂದು ಎನರ್ಜಿ ಬರ್ತದೆ. ಅದು ಯಾವ್ದು ಕೆಮಿಕಲ್ಸ್ ಮಿಕ್ಸ್ ಮಾಡ್ದಂಗೆ ನೀರನ್ನ ಹೆಲ್ತಿ ಡ್ರಿಂಕ್ಸ್ ಆದ್ರೆ you can supply even to the students, children. Okay, ಅದಕ್ಕೆ ಸೈಂಟಿಫಿಕ್ ರಿಪೋರ್ಟ್ ಬೇಕು, ವೈ ತಜ್ಞರ ರಿಪೋರ್ಟ್ ಬೇಕು. ನಿಮ್ಗೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವು ಆಟೋಮೆಟಿಕ್ ಆಗಿ ನಿಮ್ಗೆ ನಾವು ನೀವು ಹೇಳ್ದಂಗೆ ಪೈಲಟ್ ಪ್ರಾಜೆಕ್ಟ್ ತಗೋಬೇಕು ನನಗೆ, ಅದು ದಟ್ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ನೀವು ಒಂದು ಕಾಲ ಬರುತ್ತೆ, ನಿಮ್ಗೆ ಹೇಳಿರ್ತೀನಿ ಶ್ರೀನಿವಾಸ್, ಒಂದು ಕಾಲ ಬರುತ್ತೆ, ಬಹಳ ಡಿಮ್ಯಾಂಡ್ ಆಗುತ್ತೆ. ನಿಮ್ಗೆ ಏನಿದೆ ಇದೆಯಲ್ಲ ಇದು ಅದು ಇಂಪ್ಲಿಮೆಂಟ್ ಆಗುತ್ತೆ. Just wait for some time. ನಾನು definitely I will take up this very seriously, very serious. I promise you, ನಾಳೆ ನಾವು ಓಡೋಗೋದಿಲ್ಲ. ನೀವು any time you can question you what is what what is that you have done so far ಅಂತ ನೀವು ಯಾವ ಬೇಕು ಅಂತ ಕೇಳ್ಬೋದು. ನಾನು I definitely take this as a serious matter.
Sir, smart city, sir, smart city, sir, smart city
Sir sir ಒಬ್ರು ಯಾರಾದ್ರೂ ಒಬ್ರು ಕೇಳ್ತಾರೆ.
ಈಗ ಮುದ್ದಹನುಮೇಗೌಡರು ಯಾಕೆ ನಿಮ್ಗೆ ಜನ ಓಟ್ ಹಾಕ್ಬೇಕು ಅನ್ನೋದಕ್ಕೆ ಏನ್ ಕ್ಲೈಮ್ ಮಾಡ್ಕೊಂತೀರಾ ಸರ್?
ಸಮಾಧಾನ ತಂದಿದ್ಯಾ?
ಹೇಳ್ತೀನಿ, ಲಾಸ್ಟ್ ಹೇಳ್ತೀನಿ, ಹೇಳಿ ನೀವು ಹೇಳಿ. ಲಾಸ್ಟ್ಗೆ ಫೈನಲ್ ಆಗಿ ಸಬ್ಸೆ ಅದನ್ನ ಸಮರೈಸ್ ಮಾಡಿ ಹೇಳ್ತೀನಿ. ಕುತ್ಕೊಂಡು ಹೇಳಿ ಸರ್. ನಿಮಿಷ ಘೋಷಿತ ಅಭ್ಯರ್ಥಿ. ಈಗ ನನ್ನ ಕಾನ್ಸೆಪ್ಟ್ ಏನಿದೆ, ನಾನು ಏನ್ ಮಾಡ್ಬೋದು, ಏನ್ ಮಾಡ್ಲಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
Sir, politics is sacred, politics is not dirty.
ನಿಮ್ ಕ್ವಶನ್ ಉತ್ತರ ಹೇಳ್ತೀನಿ. ಫಸ್ಟ್ ಇದು ಮುಗಿಸ್ಬಿಡೋಣ, Mix ಮಾಡಬೇಡಿ ಅದನ್ನ. ಅದೇನಾಗ್ತಾ ಅದಾಗ್ಬಿಟ್ರೆ ಗಲೀಜಾಗ್ಬಿಡುತ್ತೆ.
Sir, politics dirty ಅಂತ ಹೇಗೆ ಹೇಳ್ತೀರಾ? It is very sacred thing, very secret, very
ನಿಜವಾಗ್ಲೂ ಅದೇ sir, ನಾವು ಮಾಡ್ತಾ ಇರೋದು ಅದೇ ಡರ್ಟಿ ಪಾಲಿಟಿಕ್ಸ್.
sir, ಈಗ ಎಚ್ ಎ ಎಲ್ ಮತ್ತೆ ಇಸ್ರೋ ಸಾರ್ವಜನಿಕ
secret.
ಡೆವಲಪ್ಮೆಂಟ್ ಮುಗ್ಸೋಣ, ಆಮೇಲೆ ಬೇಕಾದ್ರೆ ಒಬ್ಬೊಬ್ರು ಕೇಳಿ ಸರ್.
ಸರ್, ಈಗ ಎಚ್ ಎ ಎಲ್ ಮತ್ತೆ ಇಸ್ರೋ ಎಚ್ ಎ ಎಲ್ ಮತ್ತೆ ಇಸ್ರೋ ಸಾರ್ವಜನಿಕ ಸಾರ್ವಜನಿಕ.
ಅದು ಮಾಡ್ಬೇಕು. ಅದನ್ನ ನಾನು ಎಸ್ಕೇಪಿಸಮ್ ಪಲಾಯನವಾದ ಮಾಡಕ್ ಹೋಗೋದಿಲ್ಲ. ನಾವು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವೆರಡನ್ನೂ ಕೂಡ ನಾವು ನಿಯಂತ್ರಣ ಮಾಡ್ತಕ್ಕಂಥ
Sir, ಬೆಲೆ ಏರಿಕೆ, ನಿರುದ್ಯೋಗ ಇವೆಲ್ಲ ಮುಖ್ಯ ಚುನಾವಣಾ ಇಶ್ಯೂ ಆಗ್ತಾವ ತುಮಕೂರು ಜಿಲ್ಲೆಯಲ್ಲೂ. ಅದ್ರ ಜೊತೆಗೆ.
ಅದು.